ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ಪಟ್ಟಣದ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿದ್ದೀವಿ. ಏನಿವತ್ತು ವಿಶೇಷವಾಗಿ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ನೋಡ್ಬೋದು ಅಂತ ಅಂದರೆ, ಇಲ್ಲಿ ಬಂದವರೆಲ್ಲರೂ ಕೂಡ ಟೀ ಕುಡ್ಕೊಂಡು ಹೋಗ್ತಾ ಇದ್ದಾರೆ. ಉಚಿತವಾಗಿ ಪ್ರತಿಯೊಬ್ಬರಿಗೂ ಕೂಡ ಟೀ ಕೊಡುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ವಿಶೇಷ ಏನು ಅಂತ ಅಂದರೆ, ಈ ಬಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾ ಇದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ನೋಡಿ, ಇಲ್ಲೊಬ್ಬರು ಮೋದಿಯ ವೇಷ ಹಾಕೊಂಡು ಕುಳಿತಿದ್ದಾರೆ, ಮೋದಿಯ ವೇಷ ಹಾಕೊಂಡು ಕುಳಿತಿದ್ದಾರೆ. ಅದೇ ರೀತಿ ಪಕ್ಕದಲ್ಲಿ ಇಲ್ಲಿ ಟೀ ಕೊಡುವಂಥ ಕೆಲಸ ನಡೀತಾ ಇದೆ. ಬಿ ಜೆ ಪಿ ಕಾರ್ಯಕರ್ತರು ಪ್ರತಿಯೊಬ್ಬರಿಗೂ ಕೂಡ ಟೀನ ಕೊಡ್ತಾ ಇದ್ದಾರೆ. ಏಂತಕ್ಕೆ ಟೀ ಕೊಡ್ತಾವ್ರೆ ಅಂದರೆ, ಒಬ್ಬ ಚಾವಾಲ ಅಂದರೆ ಟೀ ಮಾರೋನು ಮೂರನೇ ಬಾರಿಗೆ ದೇಶದ ಪ್ರಧಾನಿ ಆಗ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷಕ್ಕೆ ಬಿ ಜೆ ಪಿ ಕಾರ್ಯಕರ್ತರು ಟೀನ ಬೆಳಿಗ್ಗೆಯಿಂದಲೂ ಕೂಡ ಕೊಡ್ತಾ ಇದ್ದಾರೆ. ಸಂಜೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಹಲವಾರು ಹೇಳ್ತಾ ಇದ್ದಾರೆ ಇಲ್ಲಿ ಇದು ಕ್ರೋಧಿ ನಾಮ ಸಂವತ್ಸರ ಅಂತ ಹೇಳಿ, ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಮೋದಿ ನಾಮ ಸಂವತ್ಸರ ಅಂತ ಹೇಳಿ.
ಇವತ್ತು ಭಾಳ ಒಳ್ಳೆಯ ದಿನ ದೇಶದ ಇತಿಹಾಸದಲ್ಲೂ ಕೂಡ. ಮತ್ತೆ ಮೋದಿ ಪರ್ವ ಶುರು ಆಗ್ತಾ ಇದೆ. ಇದು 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 ಯಾವ ಯಾವ ಸಂವತ್ಸರ ಇದು? ಹಾಂ, ಇದು ಯಾವ ಸಂವತ್ಸರ ಇದು? ಯುಗಾದಿಯಿಂದ ಯಾವ ಸಂವತ್ಸರ ಶುರುವಾಗಿದೆ? ಕ್ರೋಧಿ ನಾಮ ಸಂವತ್ಸರ ಶುರುವಾಗಿದೆ. ಇವತ್ತಿನಿಂದ ಯಾವ ಸಂವತ್ಸರ ಶುರು ಆಗ್ತದೆ? ಮೋದಿ ನಾಮ ಸಂವತ್ಸರ ಶುರು ಆಗ್ತದೆ. ಸೊ ಹೀಗಾಗಿ ಇವತ್ತು ಒಳ್ಳೆಯ ದಿನ.
ಅಂದರೆ ಮೂರನೇ ಬಾರಿಗೆ ಅಧಿಕಾರ ಸ್ವೀಕಾರ ಮಾಡ್ತಿರುವಂಥ ನರೇಂದ್ರ ಮೋದಿಯವರ ಒಂದು ಮೋದಿ ನಾಮ ಸಂವತ್ಸರ ಪ್ರಾರಂಭ ಆಗಿದೆ ಅಂತ ಎಲ್ಲರೂ ಕೂಡ ಸಂಭ್ರಮದಿಂದ ಟೀ ಕುಡಿತಾ ಇದ್ದಾರೆ. ಈ ಕಾರ್ಯಕ್ರಮ ಹೇಗೆ ಮಾಡ್ತಾರೆ ಏನು, ಮತ್ತು ಅದೇ ಜೊತೆಗೆ ನಾವು ಇಲ್ಲಿ ನೋಡ್ಬೋದು ಒಂದು ಬ್ಲಡ್ ಕ್ಯಾಂಪ್ ಕೂಡ ನಡೀತಾ ಇದೆ. ಬ್ಲಡ್ ಕ್ಯಾಂಪು, ಈ ಬ್ಲಡ್ ಕ್ಯಾಂಪು ಹಲವಾರು ರಕ್ತದಾನಿಗಳು ರಕ್ತವನ್ನು ಕೊಡುವಂಥ ಕೆಲಸದಲ್ಲಿ ಇದ್ದಾರೆ.
ಇವತ್ತು ಏನು ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಸನ್ ಪ್ರಧಾನಮಂತ್ರಿಗಳಾಗಿ ಏನು ಆಯ್ಕೆಯಾಗಿದ್ದಾರೆ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅವ್ರನ್ನ ಆಯ್ಕೆ ಮಾಡಿರೋದು ನಮಗೆಲ್ಲ ಒಂದು ಸಂತೋಷದ ವಿಚಾರ. ಹಾಗೂ ಈ ದೇಶದಲ್ಲಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಕಾಣಲಿ ಅಂತೇಳಿ ನಾವೆಲ್ಲ ಬಯಸಿ ಆಶೀರ್ವದಿಸುವ ನಿಟ್ಟಿನಲ್ಲಿ ನಮ್ಮ ಕುಣಿಗಲ್ ತಾಲೂಕಿನ ನಮ್ಮದು ಒಂದು ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ನಾವೆಲ್ಲ ಮೋದಿ ಅಭಿಮಾನಿಗಳು ಸೇರಿ ಬೆಳಗ್ಗೆ ಹತ್ತು ಗಂಟೆಯಿಂದಲೂ ಕೂಡ ಚಹಾ ವಿತರಣೆ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ರಕ್ತದಾನ ಶಿಬಿರ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಸಂಜೆ ಅವರು ಏನು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ, ಅದನ್ನು ಎಲ್ ಇ ಡಿ ಪರದೆ ಮುಖಾಂತರ ಸಾರ್ವಜನಿಕರಿಗೆ ವೀಕ್ಷಣೆ ಮಾಡಲು ಅನುಕೂಲ ಕೂಡ ಮಾಡಿಕೊಡ್ತಾ ಇದ್ದೀವಿ. ನಾವೆಲ್ಲ ಈ ಸೇರೋ ಉದ್ದೇಶ ಏನಪ್ಪ ಅಂದರೆ, ಈ ಚಹಾ ವಿತರಣೆ ಉದ್ದೇಶ ಇಷ್ಟೇ.
ನರೇಂದ್ರ ಮೋದಿ ಅವರಿಗೆ ಒಂದು ಹಾರೈಸಬೇಕು. ಇಲ್ಲಿ ಯಾರು ಚಹಾ ಕುಡಿತಾರೆ ಪ್ರತಿಯೊಬ್ಬರು ಕೂಡ ನರೇಂದ್ರ ಮೋದಿ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದಾರೆ. ಈ ಮುಂದಿನ ಐದು ವರ್ಷ ಅವಧಿಯಲ್ಲಿ ಅವರು ಒಂದು, ಒಂದು ಒಳ್ಳೆ ಉತ್ತಮ ಆಡಳಿತನ ಕೊಡಲಿ ಅಂತೇಳಿ ನಾವೆಲ್ಲ ಹಾರೈಸ್ತಾ ಇದ್ದೀವಿ.
ಇದು ದೇವರಾಜ್ ಅವ್ರ ಮಾತು. ಅದೇ ರೀತಿ ಇನ್ನೊಬ್ಬರು ಬಿ ಜೆ ಪಿ ಕಾರ್ಯಕರ್ತರಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಏನು ಅನ್ಸುತ್ತೆ ಈ ಕಾರ್ಯಕ್ರಮ ಮಾಡ್ತಿರೋದ್ರ ಬಗ್ಗೆ?
ನಮಗೆ ತುಂಬ ವರ್ಷದಿಂದ ನಾವು ಹಿಂದೆ ಒಂದು ಸರಿ ಮಾಡಿದ್ವಿ, ಫಸ್ಟ್ ಟೈಮ್ ಪ್ರೈಮ್ ಮಿನಿಸ್ಟರ್ ಆದಾಗ. ಈಗ ಥರ್ಡ್ ಟೈಮು ಮಾಡ್ತಾ ಇದ್ದೀವಿ. ನಾವು ಐದು ಗ್ಯಾರಂಟಿಗಳ ವಿರುದ್ಧ ಹೋರಾಡಿ ಕರ್ನಾಟಕದಲ್ಲಿ ಹದಿನೇಳು ಸೀಟು, ನಾವು ಇಪ್ಪತ್ತು ಸೀಟ್ ಲೆಕ್ಕ ಹಾಕಿದ್ವಿ. ಹದಿನೇಳು ಸೀಟು ತೊಗೊಂಡಿರೋ ಒಂದು ಸಂತೋಷದಲ್ಲಿ ನಮ್ಮ ಪ್ರಧಾನಿ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರ ಅಧಿಕಾರ ಸ್ವೀಕರಿಸ್ತಾ ಇರೋ ಒಂದು ಇದು ಸಂತೋಷಕ್ಕೋಸ್ಕರ ಇಲ್ಲಿ ಚಾ ಪೇ ಚಾ ಮಾಡಿದ್ವಿ.
ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ದಾಸ್ ದಾಮೋದರ ದಾಸ್ ಮೋದಿಜಿಯವರು ಮೂರನೇ ಬಾರಿಗೆ ನಮ್ಮ ಈ ದೇಶದ ಪ್ರಧಾನಿಯಾಗಿ ದೇಶದ ಅಧಿಕಾರದ ಚುಕ್ಕಾಣಿನ ಹಿಡಿಯೋದು ಈ ಸಂದರ್ಭದಲ್ಲಿ ಕುಣಿಗಲ್ ಪಟ್ಟಣದ ಹುಚ್ಚಮಾಸ್ತಿಗೌಡರ ವೃತ್ತದಲ್ಲಿ ಚಾಪೆ ಚರ್ಚಾ ಒಬ್ಬ ಚಾಯ್ವಾಲ ಇವತ್ತು ಈ ದೇಶದ ಮೂರನೇ ಬಾರಿ ಪ್ರಧಾನಿ ಸತತವಾಗಿ ಪ್ರಧಾನಿ ಮಂತ್ರಿ ಆಗಿರೋದ್ರಿಂದ ಈ ದೇಶ ಈ ರಾಜ್ಯ ಸುಭಿಕ್ಷವಾಗಿರಲಿ ಅಂದ್ಬಿಟ್ಟು ಇವತ್ತಿಲ್ಲಿ ಚಾ ಚಾಯ್ ಪೇ ಚರ್ಚಾ ಮಾಡಿ ಅದರಿಂದ ಈ ದೇಶದ ಚುಕ್ಕಾಣಿನ ಹಿಡಿದು ಮುಂದಿನ ಅಧಿಕಾರನ ಮುಂಚೂಣಿಯಲ್ಲಿ ತಗೊಂಬಂದು ಇನ್ನು ಮುಂದೆ ಈ ದೇಶದ ಬಡತನ ರೇಖೆಯನ್ನೆಲ್ಲ ನಿರ್ಮೂಲನೆ ಮಾಡಿ ಒಂದು ಸ್ವಚ್ಛ ಆಡಳಿತ ಕೊಡಲಿ ಅನ್ನೋದು ನಾವು ಆಶಿಸ್ತೀವಿ.
ಇದಿಷ್ಟು ಆ, ಇಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಮಾತಾಗಿದೆ. ಅದೇ ರೀತಿ ಇನ್ನೂ ತುಂಬ ಜನ ಇದ್ದಾರೆ ಮಾತಾಡೋದ, ಅವರ ಅನಿಸಿಕೆಗಳು ಏನಿರುತ್ತೆ ಅಂತ ಕೇಳ್ತಾ ಹೋಗೋಣ.
ಈ ಭಾರತದಲ್ಲಿ ನಮ್ಮ ನರೇಂದ್ರ ಮೋದಿಯವ್ರು ಗೆದ್ದಿರೋದು ನಮಗೆ ತುಂಬ ಭಾಳ ಸಂತೋಷವಾಗಿದೆ. ಆಮೇಲೆ ಈ ಕುಣಿಗಲ್ ತಾಲೂಕಿನಲ್ಲಿ ಸಿ ಎನ್ ಮಂಜುನಾಥ್ ಅವ್ರು ಗೆದ್ದಿರೋದು ಭಾರಿ ನಮಗೆ ತುಂಬವಾದ ಹೃದಯ ಖುಷಿ ಆಯ್ತಾ ಇದೆ, ಒಂಥರ ಹಬ್ಬ ವಾತಾವರಣ ಆಗಿದೆ. J D S B J P ಎರಡು ಮೈತ್ರಿಯಾಗಿ ನಮ್ಮಲ್ಲಿ ಒಂಥರ ಖುಷಿಯಾಗಿದೆ. ಈಗ ನಾಗರಾಜಣ್ಣವರು, ಕೃಷ್ಣಕುಮಾರಣ್ಣವರು, ಆಮೇಲೆ ರಾಜೇಶ್ ಗೌಡ್ರು, ಜಗಣ್ಣವರು, ರವಿಬಾಬು ಅವರು ಅದೆಲ್ಲ ನಮಗೆ ಭಾರಿ ಒಂಥರ ಇಲ್ಲಿ ಬಲ ಇದ್ದಂಗೆ ಕುಣಿಗಲಲ್ಲಿ ಸಿಕ್ಕಿದೆ ಒಂದು.
ಸಾರ್ವಜನಿಕರು ತಮ್ಮ ಒಂದು ಪ್ರಯಾಣ ನಿಮಿತ್ತ ಈ ಬಸ್ ನಿಲ್ದಾಣಕ್ಕೆ ಬಂದಾಗ ಅವರು ಆ, ಏನು ಟೀ ಕುಡಿಯೋದ್ರ ಮುಖಾಂತರ ಆ, ಮೋದಿಯವರಿಗೆ ಶುಭ ಹಾರೈಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕುಣಿಗಲ್ಲು ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಒಬ್ಬ ವಿಶೇಷವಾದ ಮೋದಿಯ ವೇಷ ತೊಟ್ಟಂತಹ ಒಬ್ಬ ವ್ಯಕ್ತಿ ಎಲ್ಲರನ್ನೂ ಕೂಡ ಬನ್ನಿ ಟೀ ಕುಡೀರಿ ಅಂತ ಹೇಳಿ ಕರೆಯುವಂಥ ಒಂದು ಆ, ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಇದು ಕುಣಿಗಲ್ನಲ್ಲಿ ಒಂದು ಸಂತೋಷದ ಆ, ದಿನಾಚರಣೆ. ಅಂದರೆ ಏನು ಕ್ರೋಧಿ ಸ- ಸಂವತ್ಸರ ಇದೆ, ಅದನ್ನು ಮೋದಿ ಸಂವತ್ಸರ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದಾರೆ ಎಂದು ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.